ಊರು ಬದಲಾಗಬೇಕು ಅಂದರೆ ಚೂರು ನೀವು ಬದಲಾಗಬೇಕು. ನಮಸ್ಕಾರ ಸ್ನೇಹಿತರೆ, GOLDENTIME KANNADA YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಗ್ರಾಮ ಪಂಚಾಯತಿ ಚುನಾವಣೆ ಬಂದೇ ಬಿಡ್ತು. ಊರನ್ನು ಬದಲಾಯಿಸ್ತೀನಿ ಅಂದವರು ಗೆದ್ದ ಮೇಲೆ ಅವರೇ ಬದಲಾಗಿ ಹೋದರು, ಊರು ಮಾತ್ರ ಬದಲಾಗದೆ ಹೋಯಿತು. ಈ ಮಾತು ನಾ ಹೇಳ್ತಾ ಇಲ್ಲ, ಅದೆಷ್ಟೋ ಹಳ್ಳಿಯ ಜನರು ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆದ್ದ ನಂತರ ಮಾಡಬೇಕಾದ ಕೆಲಸಗಳನ್ನು ಮಾಡದೆ ಪಂಚಾಯತಿಗೆ ಬರುವ ಅನುದಾನದಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನು ಮಾಡಿ ತಮ್ಮ ಮನೆ ಮಠಗಳನ್ನು ತುಂಬಿಸಿಕೊಂಡಿದ್ದಾರೆ. ಅದರ ಪರಿಣಾಮ ಊರು ಅಭಿವೃದ್ಧಿ ಆಗದೆ ಊರಿನಲ್ಲಿ ಸಾಕಷ್ಟು ಸಮಸ್ಯೆಗಳು ಹಾಗೇ ಇವೆ ಅನ್ನೋದಕ್ಕಿಂತ ಇನ್ನೂ ಜಾಸ್ತಿನೇ ಆಗಿವೆ ಅನ್ನುವಂಥ ಮಾತು, ಸಮಸ್ಯೆ ಜನರು ಆಗಾಗ ಅಲ್ಲಿ ಇಲ್ಲಿ ಹೇಳ್ತಾನೆ ಇರ್ತಾರೆ. ಆದರೆ ಸ್ನೇಹಿತರೆ, ಈ ಸಲ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸಾಕಷ್ಟು ಯುವಕರು ಮುಂದೆ ಬಂದಿದ್ದಾರೆ ಸ್ಪರ್ಧಿಸುವುದಕ್ಕೆ. ದಯವಿಟ್ಟು ತಮ್ಮ ತಮ್ಮ ಮತಗಳನ್ನು ಹಣಕ್ಕೆ ಮಾರಿಕೊಳ್ಳದೆ ಪ್ರಾಮಾಣಿಕವಾಗಿ ಉತ್ತಮ ಗ್ರಾಮದ ಅಭಿವೃದ್ಧಿಗಾಗಿ ನಿಯತ್ತಿನಿಂದ ಕೆಲಸ ಮಾಡುವಂತಹ ಒಳ್ಳೆ ಹುಡುಗರನ್ನು ಗೆಲ್ಲಿಸಿ. ನಮಸ್ಕಾರ.